ಯಾವಾಗಲೂ ಪ್ಲೇನ್ ಚಪಾತಿ ತಿಂದು ತಿಂದು ಬೋರ್ ಹೊಡಿತಾ ಇದ್ರೆ ಒಂದೇ ಒಂದು ಸತಿ ಈ palak paratha ಟ್ರೈ ಮಾಡಿ ನೋಡಿ, ತುಂಬ ಇಷ್ಟ ಆಗುತ್ತೆ. ಮಕ್ಳಿಗಂತೂ ಇನ್ನೂ ಜಾಸ್ತಿ ಇಷ್ಟ ಆಗುತ್ತೆ, ಹೆಲ್ದಿ ಕೂಡ, ಟೇಸ್ಟಿಯಾಗಿ. ನಮಸ್ಕಾರ ಎಲ್ರಿಗೂ, Mandya kai ruchiಗೆ ಸ್ವಾಗತ. ಬನ್ನಿ ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡೋಣ. ಇವತ್ತಿನ ಸ್ಪೆಷಲ್ palak paratha. ಮೊದಲಿಗೆ ನಾನು ಒಂದು ಕಪ್ಪಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಕ್ಕೆ ಈಗ ನಾನು ನೀಟಾಗಿ ಬಿಡಿಸಿ ತೊಳೆದು ಕಟ್ ಮಾಡಿರೋದು, ಅಂದರೆ ಬರೀ ಎಲೆ ಮಾತ್ರ ಕಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಯಾವುದೇ ರೀತಿ ಕಡ್ಡಿ ಹಾಕಿಲ್ಲ ನಾನು, Palak ಕಡ್ಡಿನ ಯೂಸ್ ಮಾಡಿಲ್ಲ. ಅದನ್ನು ನೀಟಾಗಿ ಒಂದು ಕಟ್ಟು ಪಾಲಕಷ್ಟು ನಾನು ಕ್ಲೀನ್ ಮಾಡಿಕೊಂಡು ವಾಶ್ ಮಾಡಿಕೊಂಡು ಹಾಕಿದ್ದೀನಿ. ಈಗ ಇದಕ್ಕೆ ನಾನು ಶುಂಠಿ, ಬೆಳ್ಳುಳ್ಳಿ, ಹಸಿರುಮೆಣಸಿನ್ಕಾಯಿ ಮೂರನ್ನು ಜಜ್ಜಿ ಆ ಪೇಸ್ಟ್ನ ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಕಾಲು ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿ, ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ, ಇನ್ನು ನಾನು ಅರ್ಧ ಟೀ ಸ್ಪೂನಷ್ಟು ನಾನಿಲ್ಲಿ ಅಜ್ವಾಯಿನ್ ತೊಗೊಂಡಿದ್ದೀನಿ. ಓಮ್ ಕಾಳು ಅಂತೀವಲ್ಲ, ಅದನ್ನು ಕೈಯಲ್ಲಿ ಸ್ವಲ್ಪ ಮಸ್ತಿ ಹಾಕಬೇಕು. ಇದಕ್ಕೆ ಫೈನಲ್ ಆಗಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಎರಡು ಚಮಚ ನಾನು ತುಪ್ಪ ಸೇರಿಸ್ಕೊಳ್ತೀನಿ. ತುಪ್ಪ ಇಲ್ಲ ಅಂದರೆ ಎಣ್ಣೆ ಕೂಡ ಬಳಸ್ಬೋದು. ಈಗ ಇದಕ್ಕೆ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿನೂ ಕೂಡ ಸೇರಿಸ್ಕೊಳ್ತೀನಿ. ಇದಿಷ್ಟು ಹಾಕಾದ್ಮೇಲೆ ನಾನು ಇದನ್ನು ನಾದ್ಕೊಳ್ತೀನಿ ಚೆನ್ನಾಗಿ. ಎಲ್ಲ ಫಸ್ಟು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಸೇರಿಸ್ಕೊಂಡು ನಾನು ಇದನ್ನು ನೀಟಾಗಿ ನಾದ್ಕೊಳ್ತೀನಿ. ಫುಲ್ಲು ಸಾಫ್ಟ್ ಆಗೋವರೆಗೂ ನಾದ್ಕೊಳ್ತೀನಿ. ಇದನ್ನು ನಾವು ಮಕ್ಕಳಿಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಕೊಡ್ಬೋದು, ಸ್ಕೂಲ್ಗೆ ಲಂಚ್ ಬಾಕ್ಸ್ಗೂ ಕೂಡ ಕೊಡ್ಬೋದು. ಅಷ್ಟು ಟೇಸ್ಟಿಯಾಗೂ ಇರುತ್ತೆ, ಹೆಲ್ದಿಯಾಗೂ ಇರುತ್ತೆ. ಇದರಲ್ಲಿ Palak ಇರುತ್ತೆ. ಕೆಲವು ಮಕ್ಕಳು Palak ತಿನ್ನೋದೇ ಇಲ್ಲ ಅನ್ನೋರಿಗೆ ಇದೊಂಥರ ಒಳ್ಳೆ ರೆಸಿಪಿ. ಹಿಟ್ಟೆಲ್ಲ ನಾದಾದಮೇಲೆ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಸೇರಿಸಿದ್ದೀನಿ. ಅದು ಇನ್ನೂ ಸಾಫ್ಟ್ ಆಗಲಿ ಅಂತೇಳಿ ನೀಟಾಗಿ ನಾದ್ಬಿಟ್ಟು ಬಿಟ್ಬಿಡ್ತೀನಿ. ಈಗ ನಾನು ಇದನ್ನು ಚಪಾತಿ ಮಾಡ್ಕೊಳ್ಳೋಕ್ಕೆ, ಚಪಾತಿ ಒತ್ತೋಕ್ಕೆ ರೆಡಿ ಮಾಡ್ಕೊಳ್ತೀನಿ. ಹಿಟ್ಟನ್ನು ನಾನು ಒಂದು ನಿಂಬೆಹಣ್ಣು ಗಾತ್ರದಷ್ಟು ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜ್ ನಿಂಬೆಹಣ್ಣು ಗಾತ್ರದಷ್ಟು. ಈಗ ಚಪಾತಿ ಲಟ್ಸೋಕ್ಕೆ ನಾನು ಸ್ಟಾರ್ಟ್ ಮಾಡ್ಕೊಳ್ತೇನೆ. ಇದರಲ್ಲಿ ನಾನು ಎರಡು ಥರ ಶೇಪಲ್ಲಿ ಹೆಂಗೆ ಒತ್ತೋದು ಅಂತ ತೋರಿಸ್ಕೊಳ್ತೀನಿ. ಮಕ್ಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಮತ್ತು ಆ ಥರ ಶೇಪಲ್ಲಿ ಕೂಡ ಎಣ್ಣೆ ಹಾಕಿ ನಾವು ಮಾಡ್ತೀವಲ್ವ, ಆ ಶೇಪು ಕೂಡ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಇನ್ನೂ ಹೆಚ್ಚಾಗುತ್ತೆ ಆ ರೀತಿ. ನಾನೀಗ ಒಂದು ಚಪಾತಿನ ಫುಲ್ಲು ನೀಟಾಗಿ ರೌಂಡಾಗಿ ಒತ್ಕೊಂಡು ಅಗ್ಲಕ್ಕೆ ಒಂದು ಸ್ಪೂನ್ ಎಣ್ಣೆ ತೊಗೊಂಡು ಸುತ್ತ ಬೆಳೆದ್ಬಿಡ್ತೀನಿ. ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಅದನ್ನು ನಾನು ನಾಲ್ಕು ಮೂಲೆಯಿಂದನೂ ಸ್ಪ್ರೆಡ್ ಫೋಲ್ಡ್ ಮಾಡ್ತೀನಿ. ಒಂದು ಮೇಲೆ, ಒಂದು ಸೈಡ್ ಕೆಳಗೆ, ಲೆಫ್ಟಿಂದ ಮತ್ತು ರೈಟಿಂದ, ಆ ಕಡೆ ಈ ಕಡೆ ಎರಡು ಕಡೆಯೂ ಆಯಿಲ್ ಹಾಕ್ಬಿಟ್ಟು ಮಧ್ಯದಲ್ಲಿ ಮತ್ತೆ ಫೋಲ್ಡ್ ಮಾಡ್ಕೊಳ್ತೀನಿ. ಈ ರೀತಿ ನಾಲ್ಕು ಕಡೆಯಿಂದ ಫೋಲ್ಡ್ ಮಾಡಿದ್ರೆ ಅದು ಫೈನಲ್ ಆಗಿ ಸ್ಕ್ವೇರ್ ಶೇಪಿಗೆ ಬರುತ್ತೆ. ಎಣ್ಣೆ ಹಾಕೋದ್ರಿಂದ ಅದು ಲೇಯರ್ಸ್ ಕೂಡ ಒತ್ತು ಬರುತ್ತೆ. ಅದು ನಿಮಗೆ ಚಪಾತಿ ಮಾಡಾದ್ಮೇಲೆ ಲೇಯರ್ಸ್ ಕಾಣಿಸುತ್ತೆ ನಿಮಗೆ. ಈ ರೀತಿ ನೋಡಿ, ನಾಲ್ಕು ಕಡೆಯಿಂದನೂ ಫುಲ್ಲು ಸ್ಕ್ವೇರ್ ಆಗಿದೆ. ಈಗ ಇದನ್ನು ಮತ್ತೆ ನಾನು ಪೌಡ್ರ್ ಹಿಟ್ಟಲ್ಲಿ ಹಚ್ಬಿಟ್ಟು ನಾನು ಇದನ್ನು ಒತ್ಕೊಳ್ತೀನಿ. ಅದು ಅದೇ ಶೇಪಲ್ಲೇ ನಾನು ಒತ್ಕೊಳ್ತೀನಿ. ಅದರಲ್ಲೇ ನಿಮಗೆ ಅದು ಸ್ಕ್ವೇರ್ ಶೇಪಲ್ಲಿ ಬರುತ್ತೆ. ಚಪಾತಿ ಲಟ್ಸಾದ್ಮೇಲೆ ನಾನು ಇದನ್ನು ಸಪ್ರೇಟಾಗಿ ಎತ್ತಿಟ್ಕೊಳ್ತೀನಿ. ನೆಕ್ಸ್ಟು ನಾನು ನಿಮಗೆ ರೌಂಡ್ ಶೇಪಲ್ಲಿ ತೋರಿಸ್ಕೊಳ್ತೀನಿ. ರೌಂಡ್ ಅಂದರೆ ನೀವು ಮಾಮೂಲಿ ನಾವು ಚಪಾತಿ ಒತ್ತುತ್ತೀವಲ್ಲ ಹಾಗಲ್ಲ, ಅದರಲ್ಲೂ ಆಯಿಲ್ ಹಾಕಿ ಅದನ್ನು ಫೋಲ್ಡ್ ಮಾಡಿ ರೌಂಡ್ ಶೇಪಲ್ಲಿ ಹೆಂಗೆ ಒತ್ತೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಮತ್ತು ಈ ಚಪಾತಿನ ನಾನು ಸ್ವಲ್ಪ ಅಗಲ ಮಾಡ್ಕೊಳ್ತೀನಿ ಅಷ್ಟೇ, ತುಂಬ ಜೋ ದೊಡ್ಡದಾಗಿ ಏನು ಒತ್ತಕ್ಕೆ ಹೋಗಲ್ಲ, ಲೈಟಾಗಿ. ಇದಕ್ಕೆ ನಾನು ಮತ್ತೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಇದನ್ನು ಸುತ್ತ ಮೋಮೋಸ್ ಫೋಲ್ಡ್ ಮಾಡ್ತೀವಲ್ಲ ಹಾಗೆ ಸುತ್ತ ಒಂದು ಬಟ್ಲು ಶೇಪಲ್ಲಿ ಫೋಲ್ಡ್ ಮಾಡ್ಕೊಂಡು ಫೋಲ್ಡ್ ಮಾಡ್ಕೊಂಡು ಬಂದು ಲಾಸ್ಟಲ್ಲಿ ಕವರ್ ಮಾಡಿಬಿಟ್ರೆ ನಮ್ಮ ರೌಂಡ್ ಚಪಾತಿಗೆ ಪರೋಟಕ್ಕೆ ಒಂದು ಹಿಟ್ಟು ರೆಡಿ ಆಗುತ್ತೆ. ಈಗ ಇದನ್ನು ನೀಟಾಗಿ ಇದನ್ನು ಚಪಾತಿ ಲಟ್ಟಿಸ್ಕೊಂಡ್ಬಿಟ್ರೆ ನಮ್ಮ ಪರೋಟಾಗೆ ರೆಡಿ ಆಗುತ್ತೆ. ನಾನು ಇದರಲ್ಲಿ ಎರಡು ಥರ ನಿಮಗೆ ತೋರಿಸಿದ್ದೀನಿ. ನೀವು ಯಾವ ರೀತಿ ಬೇಕಾದರೂ ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ನೀವು ಆ ರೀತಿ ಇದನ್ನು ಲಟ್ಟಿಸ್ಕೋಬೋದು.
ಇನ್ನೊಂದು ಸತಿ ಇನ್ನೂ ಯಾವಾಗಾದ್ರು ಬೇರೆ parota ಮಾಡಿದಾಗ ನಾನು ನಿಮಗೆ ಟ್ರಯಾಂಗಲ್ ಶೇಪಲ್ಲಿ ಹೆಂಗೆ ಒತ್ತೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಬನ್ನಿ ಇವಾಗ ಇದನ್ನು ಬೇಯಿಸೋಕೆ ರೆಡಿ ಮಾಡ್ಕೊಳ್ಳೋಣ. ಕಾದಿರೋ ಹಂಚಿನ ಮೇಲೆ ನಾನಿವಾಗ ಲಟ್ಸಿರೋ ಪರೋಟನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಡೆ ಅರ್ಧ ಬೆಂದ ಮೇಲೆ ದಬಾಕ್ಬಿಟ್ಟು ಅದನ್ನು ಇನ್ನೂ ಒಂದು ಕಡೆ ಬೇಯಕ್ಕೆ ಬಿಡ್ತೀನಿ. ಎರಡೂ ಕಡೆ ಅದು ಸ್ವಲ್ಪ ಸ್ವಲ್ಪ ಬೆಂದ ಮೇಲೆ ಈ ರೀತಿ ಈ ರೀತಿ ಬೆಂದ ಮೇಲೆ ನಾನೀಗ ಇದಕ್ಕೆ ತುಪ್ಪ ಅಥವಾ ಎಣ್ಣೆ ಏನು ಬೇಕಾದರೂ, ನಾನಿವಾಗ ಇದರಲ್ಲಿ ಎಣ್ಣೆ ಬಳಸ್ತಾ ಇದ್ದೀನಿ, ನೀವು ಬೇಕಿದ್ರೆ ತುಪ್ಪ ಬೆಣ್ಣೆ ಏನು ಬೇಕಾದರೂ ಬಳಸ್ಬೋದು. ನೀಟಾಗಿ ಎಲ್ಲ ಕಡೆಯೂ ಒಂದು ಸ್ಪೂನಷ್ಟು ಎಣ್ಣೆ ತೊಗೊಂಡು ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಿಬಿಟ್ಟು ಮೆತ್ತಗೆ ಒತ್ತಿ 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 ಅದನ್ನು ಬೇಯಿಸ್ಕೊಳ್ತೀನಿ. ಎರಡು ಶೇಪ್ ಪರೋಟನೂ ಕೂಡ ನಾನು ಇದೇ ರೀತಿ ಬೇಯಿಸ್ಕೊಳ್ತೀನಿ. ಫಸ್ಟು ಒಂದು ಕಡೆ ಅರ್ಧ ಬೆಂದಮೇಲೆ ಇನ್ನೂ ಒಂದು ಕಡೆ ಅರ್ಧ ಬೇಯಿಸ್ಕೊಂಡು ಮತ್ತೆ ಅದನ್ನು ಫ್ಲಿಪ್ ಮಾಡಿಬಿಟ್ಟು ಆಯಿಲ್ ಹಾಕ್ಕೊಳ್ಳೋದ್ರಿಂದ ಅದು ಸಾಫ್ಟ್ ಆಗುತ್ತೆ. ಆವಾಗ ಇನ್ನೂ ಕೂಡ ಹಸಿ ಚಪಾತಿ ಮೇಲೆ ಎಣ್ಣೆ ಹಾಕಿದ್ರೆ ಅದಷ್ಟು ಸಾಫ್ಟ್ ಆಗೋದಿಲ್ಲ. ಅದಕ್ಕೆ ಅರ್ಧ ಅರ್ಧ ಎರಡು ಕಡೆ ಬೇಯಿಸ್ಕೊಂಡಾದ್ಮೇಲೆ ಎಣ್ಣೆ ಹಾಕೋದ್ರಿಂದ ಚಪಾತಿ ತುಂಬ ಸಾಫ್ಟ್ ಆಗುತ್ತೆ. ಈ Palak Parotta ಜೊತೆ ಯಾವುದೇ ರೀತಿಯಾದಂಥ ಸೈಡ್ಸ್ ಅಗತ್ಯ ಇರೋದಿಲ್ಲ. ಮೊಸರು ಜೊತೆನೂ ತಿನ್ಬೋದು, ಬೆಣ್ಣೆ ಜೊತೆನೂ ತಿನ್ಬೋದು. ಅಷ್ಟು ಸಿಂಪಲ್ಲಾಗಿ ಟೇಸ್ಟಿಯಾಗಿರುತ್ತೆ. ನೀವು ಮನೇಲಿ ತಪ್ಪದೇ ಇದನ್ನು ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಸಿಂಪಲ್ಲಾಗಿರುತ್ತೆ, ಅಷ್ಟೇ ಸೂಪರಾಗೂ ಕೂಡ ಇರುತ್ತೆ. ನಮ್ಮ ಚಾನಲ್ ಸ್ಪೆಷಲ್ ಅಷ್ಟು ಸಿಂಪಲ್ ರೆಸಿಪಿನ ಸೂಪರ್ ಟೇಸ್ಟಿಯಾಗಿ ಮಾಡುವಂಥದ್ದು. ನೀವು ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ಕಮೆಂಟಿಗೆ ತಿಳಿಸಿ. ಮಕ್ಳಿಗಂತೂ ಇದು ತುಂಬ ಇಷ್ಟ ಆಗುತ್ತೆ. Palak ಸೊಪ್ಪು ತಿಂದಾನಿರೋ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಈ ರೀತಿ ನಾನು ಒತ್ತಿ ಲಟ್ಸಿದ್ದೆಲ್ಲ ಚಪಾತಿನೂ ಕೂಡ ನಾನು ಇದರಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಮುಂದೊಂದು ದಿನ ನಾನು ಮೆಂತ್ಯ ಸೊಪ್ಪು ಬಳಸಿ ಒಂಚೂರು ಕಹಿ ಬರ್ದೇ parota ಮಾಡೋದು ಹೆಂಗೆ ಅಂತೇಳಿ ತೋರಿಸ್ಕೊಡ್ತೀನಿ. ಅದನ್ನು ಒಂದು ಸತಿ ಟ್ರೈ ಮಾಡಿ. ಈಗ ನಮ್ಮ Palak Parotta ರೆಡಿಯಾಗಿದೆ. ನಾನು ಈ Palak Parottaನ ಪ್ಲೇನ್ ರಾಯ್ತಾ ಜೊತೆ ಸರ್ವ್ ಮಾಡ್ತಿದ್ದೀನಿ. ಪ್ಲೇನ್ ರಾಯ್ತಾ ಅಂದರೆ ಆ ಮೊಸರಿಗೆ ಅಚ್ಕಾರದ ಪುಡಿ, ಉಪ್ಪು ಇದಿಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಪ್ಲೇನ್ ರಾಯ್ತಾ ಪರೋಟಾಗಂತೂ ಬೆಸ್ಟ್ ಕಾಂಬಿನೇಷನ್, ಅಷ್ಟು ಚೆನ್ನಾಗಿರುತ್ತೆ. ಇನ್ನಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗೆ Mandya kai ruchiನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.